ಏ ಜಿ ಓ ಜಿ ಲೇಜಿ ಸುನೋ ಜಿ. ಹಿಂದೆ ಯಾರು ತೀರ್ಕೊಂಡ್ರೆ ಏನು ಮಾತಾಡ್ತಿದ್ವಿ ರೀ? ಓಹೋ, ಭಾಳ ಒಳ್ಳೆ ಮನುಷ್ಯಕ್ಕಿದ್ಲು, ಭಾಳ ಒಳ್ಳೆ ಮನುಷ್ಯ ಇದ್ದ, ಎಲ್ಲರನ್ನೂ ನೋಡಿ ಮಾತಾಡಿಸ್ತಿದ್ದ, ಭಾಳ ಒಳ್ಳೆ ಗುಣದವ ಇದ್ದ, ಎಲ್ಲರಿಗೂ ಹೆಲ್ಪ್ ಮಾಡ್ತಿದ್ನ, ಯಾರು ಕೇಳಿದ್ರು ಇಲ್ಲ ಅಂತಿರ್ಲಿಲ್ಲ. ಪಾ ಅಂಥವ್ ತೀರ್ಕೊಂಡ್ಬಿಟ್ನಾ, ಅಗಳರ ನೋಡಿದ್ದೆ ರೀ, ನಿನ್ನೆರ ನೋಡಿ ಮಾತಾಡ್ಸೀನ್ರಿ ಅಂತಿದ್ವಿ. ಆದ್ರೆ ಈಗ ರೀ 5Gಗ ನೋಡ್ರಿ, ಏನಂತ ಮಾತಾಡ್ತೀವಿ ಗೊತ್ತೇನ್ರಿ? ಓಹೋ, ಆ ಹೆಣ್ಮಕ್ಳು ಅವಾಗ್ಲೇರ ಆನ್ಲೈನ್ ಇದ್ಲಲ್ರಿ, ಒಳ್ಳೆ ಮನುಷ್ಯನಕಿ ನೋಡ್ರಿ, ಯಾವಾಗಲೂ ಆನ್ಲೈನ್ ಇರ್ತಿದ್ಲು, ಯಾರನ್ನೂ ಯಾವತ್ತೂ ಡಿಸ್ಲೈಕ್ ಮಾಡಿದಕಿನ ಅಲ್ಲ, ಎಲ್ಲ ಫೋಟೋಗಳಿಗೆ ಸೆಲ್ಫಿಗಳಿಗೆ ಲೈಕ್ ಬಟನು ಹತ್ಬಿಡ್ತಿದ್ಲು, ಶೇರ್ ಮಾಡ್ತಿದ್ಲು, ಯಾವಾಗಲೂ ಆನ್ಲೈನ್ ಇರ್ತಿದ್ಲು, ಯಾರನ್ನೂ ಒಟ್ಟು ಬ್ಲಾಕ್ ಮಾಡಿರ್ಲಿಲ್ಲ ನೋಡ್ರಿ. ಅಂಥ ಹೆಣ್ಮಗಳು ಅನ್ಕೊಂಡೇರಿ ಇವತ್ತು 5G network ಹೋಗಿ 2G ಆಗ್ಬಿಟ್ಟಿತ್ತು. ಸಿಗ್ನಲ್ ಹೋಗಿದ್ದಕ್ಕೆ ಅವಳ ಸಿಗ್ನಲ್ಲು ಹಾರೋಯ್ತಂತ ಕಾಣಿಸುತ್ರಿ. ಏನು ಮಾಡೋದ್ರಿ? ಅದಕ್ಕೆ ನಾ ಏನು ಹೇಳಕ್ ಹೊಂಟೆ ಅಂದ್ರೆ, ನಮ್ಮ ನೆಟ್ವರ್ಕ್ ಕಟ್ ಆತಂದ್ರೆ ಹೇಳಕ್ ಬರಂಗಿಲ್ರಿ ಅಂತಾರ ನೋಡಿದವ್ರು, ಓ ಆಗಳರ ಆನ್ಲೈನ್ ಇದ್ಲು, ನಿನ್ನೆರ ಆನ್ಲೈನ್ ಇದ್ಲು ಅಂತೇಳಿ ಮಾತಾಡ್ಕೋತಾರ್ರಿ. ಹಾಗಾಗಿ ನೀವು ಆನ್ಲೈನೇ ಇರ್ರಿ ಯಾವಾಗಲೂ.